ಹಲೋ ಎವ್ರಿವನ್, ನಲವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಶುಭ್ರ ಆಕಾಶದ ಬಣ್ಣವು ನೀಲಿಯಾಗಿದೆ ಏಕೆ? ವಿವರಿಸಿ. ಶುಭ್ರ ಆಕಾಶದ ಬಣ್ಣ ನೀಲಿಯಾಗಿ ಕಾಣೋದಕ್ಕೆ ಮುಖ್ಯ ಕಾರಣ ಅಂತ ಅಂದ್ರೆ ಅದು ಬೆಳಕಿನ ಚದುರುವಿಕೆಯ ಒಂದು ವಿದ್ಯಮಾನ, ಬೆಳಕಿನ ಚದುರುವಿಕೆ ಅನ್ನುವಂತಹ ವಿದ್ಯಮಾನದ ಅನ್ವಯದಿಂದಾಗಿ ಸ್ಪಷ್ಟ ಆಕಾಶವು ನೀಲಿ ಬಣ್ಣವಾಗಿ ಕಾಣುತ್ತೆ. ಅಂದ್ರೆ ಸೂರ್ಯನ ಬೆಳಕು ಭೂಮಿಯ ವಾತಾವರಣವನ್ನ ಪ್ರವೇಶಿಸಿದಾಗ ಸಣ್ಣ ಗಾಳಿಯ ಅಣುಗಳು ಏನ್ ಮಾಡತ್ತೆ, ಆ ಗಾಳಿಯ ಜೊತೆಗೆ ಆ ಬೆಳಕಿನ ಕಿರಣಗಳು ಡಿಕ್ಕಿ ಹೊಡೆದಾಗ ಸಣ್ಣ ಕಣಗಳು ಬೆಳಕಿನ ಕಡಿಮೆ ತರಂಗಾಂತರಗಳನ್ನ ದೀರ್ಘ ತರಂಗಾಂತರಗಳಿಗಿಂತ ಹೆಚ್ಚು ಬಲವಾಗಿ ಚದುರಿಸುತ್ತೆ. ಅಂದ್ರೆ ಯಾವ ಆ ಬಣ್ಣಕ್ಕೆ ಕಡಿಮೆ ತರಂಗಾಂತರ ಇದೆಯೋ ಅದನ್ನ ಹೆಚ್ಚು ಕಾಲ ಅದು ಬಲವಾಗಿ ಚದುರಿಸತ್ತೆ. ನೇರಳೆ ಬಣ್ಣ ಅಂದ್ರೆ ನಾವೀಗ ಏಳು ಬಣ್ಣಗಳನ್ನ ನೋಡಿದ್ರೆ ನೇರಳೆ ಬಣ್ಣ ಅತ್ಯಂತ ಆ ಏನು ಕಡಿಮೆ ಚ ತರಂಗಾಂತರವನ್ನ ಹೊಂದಿರುವಂತಹದ್ದು. ಆದ್ರೆ ಹೆಚ್ಚು ಚದುರಿಕೆಯನ್ನ ಹೊಂದಿರುವಂತಹದ್ದು ನೇರಳೆ ಬಣ್ಣ ಆಗಿದ್ರೂ ಕೂಡ ನಮ್ಮ ಕಣ್ಣುಗಳು ನೀಲಿ ಬಣ್ಣಕ್ಕೆ ಹೆಚ್ಚು ಸಂವೇದನಾಶೀಲವಾಗಿರುತ್ತೆ. ಅಂದ್ರೆ ನಮ್ಮ ಕಣ್ಣುಗಳಿಗೆ ನೀಲಿ ಬಣ್ಣ ತುಂಬಾ ಬೇಗ ಕಾಣಿಸೋ ತರ ಇರತ್ತೆ. ಹಾಗಾಗಿ ಏನಾಗತ್ತೆ, ನಾವು ಚದುರಿದ ನೀಲಿ ಬಣ್ಣ ಎಲ್ಲಾ ದಿಕ್ಕುಗಳಿಂದ ನಮ್ಮ ಕಣ್ಣುಗಳನ್ನ ತಲುಪೋ ತರ ಆಗೋದಕ್ಕೆ ನಮಗೆ ಆಕಾಶ ನೀಲಿ ಬಣ್ಣವಾಗಿ ಕಾಣಿಸತ್ತೆ. ಆ ಚದುರುವಿಕೆಯನ್ನ ನೋಡಿದ್ರೆ ನೇರಳೆ ಬಣ್ಣ ಹೆಚ್ಚು ಚದುರಿರೋದು, ಆದ್ರೆ ನಮ್ಮ ಕಣ್ಣುಗಳು ಸಂವೇದನಾಶೀಲ ಆಗಿರೋದು ಯಾವುದಕ್ಕೆ? ನೀಲಿ ಬಣ್ಣಕ್ಕೆ. ಹಾಗಾಗಿ ಆಕಾಶ ನೀಲಿ ಬಣ್ಣವಾಗಿ ಕಾಣಿಸುತ್ತೆ.